ನಿವೃತ್ತ ನೌಕರರ ಬೇಡಿಕೆ ಈಡೇರಿಕೆಗೆ ಆಗ್ರಹ. ಎರಡು ಸಾವಿರದ ಇಪ್ಪತ್ತರ ನಂತರ ಸಾರಿಗೆ ನಿಗಮದಲ್ಲಿ ನಿವೃತ್ತ ರಾದ ನೌಕರಿಗೆ ಹೊಸ ವೇತನ ಜಾರಿಗೊಳಿಸುವಂತೆ ಆಗ್ರಹಿಸಿ ನಿವೃತ್ತ ನೌಕರರು ಪ್ರತಿಭಟನೆ ನಡೆಸಿದರು.
ಸಾರಿಗೆ ನಿಗಮಗಳ ನಿವೃತ್ತ ನೌಕರರಿಗೆ ವೇತನ ಪರಿಷ್ಕರಣೆ ಆಗಲೇಬೇಕು. ಕಳೆದ ಒಂದು ವರ್ಷದಿಂದ ಮಾಡಲು ಮೀನಾಮೇಷ ಎಣುತ್ತಿರುವ ಸರ್ಕಾರದ ನೀತಿಗೆ ಏನೇ ಬರಲಿ, ಅಹೋರಾತ್ರಿ ಧರಣಿ ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ. ಆದೇಶ ಬರುವವರೆಗೂ ನಾವು ಇಲ್ಲಿಂದ ಕದಲೋದಿಲ್ಲ, ಕದಲೋದಿಲ್ಲ. ಏನೇ ಬರಲಿ. ನೀವು ಒಂದು ಇಪ್ಪತ್ತರಿಂದ ಇಪ್ಪತ್ತೆಂಟು ಎರಡು ಎರಡ್ ಸಾವಿರದ ಇಪ್ಪತ್ತ್ ಮೂರರವರೆಗೆ ನಾಲ್ಕು ನಿಗಮಗಳಲ್ಲಿ ನಿವೃತ್ತಿಯಾಗಿರ್ತಕ್ಕಂಥ ನೌಕರರಿಗೆ ರಾಜ್ಯ ಸರ್ಕಾರ ಮತ್ತು ಆಡಳಿತ ವರ್ಗ ಪೇ ಫಿಕ್ಸೇಷನ್ ಮಾಡದೆ ತುಂಬಾ ವಿಳಂಬ ನೀತಿಯನ್ನು ಅನುಸರಿಸ್ತಾ ಇದ್ದಾರೆ. ನಮಗೆ ಗೊತ್ತಿಲ್ಲ, ಇದ್ರೊಳಗೆ ಅವರಿಗೆ ಮೋಸ ಮಾಡಬೇಕು ಅಂತಕ್ಕಂಥದ್ದನ್ನ ಏನಾದ್ರು ಇಟ್ಕೊಂಡಿದ್ರು ಏನೋ ಗೊತ್ತಿಲ್ಲ. ಆದ್ರೆ ನಾವು ಬಹಳ ಸ್ಪಷ್ಟವಾಗಿ ಹೇಳ್ತೀವಿ, ಮೂವತ್ತೊಂದು ಹನ್ನೆರಡು ಎರಡ್ ಸಾವಿರದ ಹತ್ತೊಂಬತ್ತರ ಪೇ ಸ್ಕೇಲ್ಗೆ ಶೇಕಡ ಹದಿನೈದು ಭಾಗ ವೇತನ ಹೆಚ್ಚಳ, ನಲವತ್ತೈದು ಪಾಯಿಂಟ್ ಇಪ್ಪತ್ತೈದು ಡಿ ಎ ಇನ್ಕ್ರಿಮೆಂಟ್ ಸೇರಿಸಿ ವೇತನ ಫಿಕ್ಸೇಷನ್ ಆಗಬೇಕು ಅಂತ ಹೇಳಿ ಕಳೆದ ಒಂದು ವರ್ಷದಿಂದ ನಾವು ಆಡಳಿತ ವರ್ಗದ ಗಮನ ತರ್ತಾ ಇದೀವಿ ಬಂಧುಗಳೇ. ಈಗಾಗಲೇ ಹಲವು ಬಾರಿ ಮಾನ್ಯ ಸಾರಿಗೆ ಸಚಿವರನ್ನ, ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರನ್ನ ಭೇಟಿ ಮಾಡಿದ್ದೀವಿ, ಅವ್ರ ವಿಷಯವನ್ನ ಮನವರಿಕೆ ಮಾಡಿಕೊಟ್ಟಿದ್ದೀವಿ. ಹತ್ತೊಂಬತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಇದೇ ಸ್ವಾತಂತ್ರ್ಯ ಯೋಧರ ಪಾರ್ಕ್ ಅಲ್ಲಿ ಒಂದು ದಿವಸ ಧರಣಿ ನಡೆಸಿ ಆಡಳಿತ ವರ್ಗ ಮತ್ತು ರಾಜ್ಯ ಸರ್ಕಾರದ ಗಮನವನ್ನು ಸೆಳೆದಿದ್ದೀವಿ. ಅವರು ನಿಮ್ಮ ಬೇಡಿಕೆಯನ್ನು ಈಡೇರಿಸ್ತೀವಿ ಅಂತ ಹೇಳಿ ಆಶ್ವಾಸನೆಯನ್ನು ಕೊಟ್ಟು ಇಲ್ಲಿಯವರೆಗೂ ಕೂಡ ಆದೇಶವನ್ನು ಮಾಡಿರೋದಿಲ್ಲ. ಇದನ್ನ ಪ್ರತಿಭಟನೆ ಮಾಡಿ ಆದೇಶ ನೀಡಬೇಕು ಅಂತ ಹೇಳಿ ಒತ್ತಾಯ ಮಾಡಿ ನಾವಿವತ್ತ ಈ ಪಾರ್ಕ್ನಲ್ಲಿ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಕಾರ್ಯಕ್ರಮವನ್ನ ನಾವು ಆರಂಭ ಮಾಡಿದ್ದೀವಿ. ಸಾರಿಗೆ ನಿಗಮಗಳಲ್ಲಿ ಸುಮಾರು ಎಂಟರಿಂದ ಹತ್ತು ಸಾವಿರ ಜನ ನೌಕರರು ಈ ಮೂವತ್ತೆಂಟು ತಿಂಗಳಲ್ಲಿ ನಿವೃತ್ತಿ ಆದವರಿದ್ದಾರೆ. ನಾವು ಅವರಲ್ಲಿ ವಿನಂತಿ ಮಾಡ್ತೀವಿ, ನೀವೆಲ್ಲರೂ ಕೂಡ ಬಂದು ಇದಕ್ಕೆ ಜಾಯಿನ್ ಆಗಿ, ನಿಮ್ಮೆಲ್ಲರಿಗೂ ಕೂಡ ಆರ್ಥಿಕ ಸೌಲಭ್ಯ ಬರುತ್ತೆ. ಆದ್ರಿಂದ ದಯಮಾಡಿ ಎಲ್ಲರೂ ಕೂಡ ಯಾರು ಉದಾಸೀನ ಮಾಡಬೇಡಿ. ಸ್ವಾತಂತ್ರ್ಯ ಯೋಧರ ಪಾರ್ಕಿಗೆ ಬಂದು ನಿಮಗೆ ಬರ್ಬೇಕಾಗಿರ್ತಕ್ಕಂಥ ಸವಲತ್ತನ್ನ ಪಡ್ಕೊಂಡು ಹೋಗ್ಬೇಕು ಅಂತಕ್ಕಂಥ ಒತ್ತಾಯವನ್ನ ಮಾಡ್ತಾ ಇದ್ದೀವಿ. ಇದೇ ಸಂದರ್ಭದಲ್ಲಿ ಸರ್ಕಾರ ಮತ್ತು ಆಡಳಿತ ವರ್ಗ ನಮ್ಮನ್ನ ಪರಿಶೀಲನೆ ಒಳಪಡಿಸ್ತಲೇ ಕೂಡಲೇ ಬಂದು ಆ ಆದೇಶವನ್ನು ನೀಡಿ ನಿವೃತ್ತ ನೌಕರರನ್ನ ಹತ್ತಾರು ಸಾವಿರ ಜನ ಏನಿದ್ದಾರೆ ಅವರಿಗೆ ಗೌರವ ಕೊಡಬೇಕು ಅಂತಕ್ಕಂಥ ಒತ್ತಾಯವನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀವಿ ಬಂಧುಗಳೇ.